ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸೋಣ ವರ್ಗ ಸಮೀಕರಣಗಳ ಅಧ್ಯಾಯದ ಮೇಲೆ. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ ಏನಂತ ಬಂದಿದೆ ನೋಡಿ. X into bracket x plus one equal to five, ಇದು ಒಂದು ಏನು ಅಂತ ಕೇಳಿದ್ದಾರೆ. X into bracket x plus one equal to five ನೋಡಿದ ತಕ್ಷಣ ಇದು ವರ್ಗ ಸಮೀಕರಣ ಅನಿಸೋದಿಲ್ಲ, ಅದರ ವರ್ಗ ಸಮೀಕರಣ ಆಗ್ತದೆ. ಬರೀರಿ ಸಮೀಕರಣ ಹೆಂಗಾಗ್ತೈತೆ ಅಂತ ನೋಡೋಣ. ಎಕ್ಸ್ ಇಂಟು ಎಕ್ಸ್ ಅಂದರೆ ಎಕ್ಸ್ ಸ್ಕ್ವೇರ್ ಆಯಿತು, ಎಕ್ಸ್ ಇಂಟು ಒನ್ ಅಂದರೆ ಎಕ್ಸ್ ಆಯಿತು. ಆ ಐದು ಈ ಕಡೆ ತೊಗೊಂಬರ್ರಿ, ಮೈನಸ್ ಐದು ಈಕ್ವಲ್ ಟು ಜೀರೋ ಬಂತು. ಇದು ಯಾವ ರೂಪಕ್ಕೆ ಬಂತು? A x square plus b x plus c equal to zero ರೂಪಕ್ಕೆ ಬಂತೋ ಇಲ್ಲೋ? ಈ ರೂಪದಾಗ ಬಂದ ಮೇಲೆ ಯಾವ ಸಮೀಕರಣ ಆಗಬೇಕು? ವರ್ಗ ಸಮೀಕರಣ. ಅಂದ್ರೆ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಉತ್ತರ, ಬಿ ವರ್ಗ ಸಮೀಕರಣ ಅಂತ ಬರೀರಿ. ವರ್ಗ ಸಮೀಕರಣ ವರ್ಗ ಸಮೀಕರಣ ಆಗ್ತದೆ. ಸರಿ, ಮುಂದಿನ ಪ್ರಶ್ನೆ, ಒಂದು ವರ್ಗ ಸಮೀಕರಣದ ಆದರ್ಶ ರೂಪವನ್ನು ಬರೆಯಿರಿ. ಈಗ ತಾನೇ ಬರೆದಿದ್ದೀರಿ, A x square plus b x plus c equal to zero ಬರಿಬೇಕು. ಆಗಲೇ ಈಗಲೇ ಬರ್ದೇವಂತ ಬಿಡೋದಿಲ್ಲ ಅದನ್ನ. A x square plus b x plus c equal to zero. Next question, ಶೋಧಕದ ಬೆಲೆ ಕಂಡು ಹಿಡಿಯೋದೈತಿ ಮತ್ತು ಮೂಲಗಳ ಸ್ವಭಾವವನ್ನು ನಾವು ಗೊತ್ತು ಮಾಡ್ಕೊಳ್ಳೋದೈತಿ. ಎ ಬಿ ಸಿ ಬೆಲೆಗಳನ್ನು ಬರೀರಿ. ಎ ಈಕ್ವಲ್ ಟು ಎಷ್ಟು? ನಾಲ್ಕು. ಬಿ ಈಕ್ವಲ್ ಟು ಎಷ್ಟು? ಎಕ್ಸ್ನ ಸಹಗುಣಕ ಎಷ್ಟು? ಮೈನಸ್ ಹನ್ನೆರಡು. ಸಿ ಈಕ್ವಲ್ ಟು ಎಷ್ಟು? ಒಂಬತ್ತು. ಸಿ ಈಕ್ವಲ್ ಟು ಒಂಬತ್ತು. ಎ ಬಿ ಸಿ ಬೆಲೆಗಳನ್ನು ಬರ್ಕೊಂಡ್ವಿ. ಶೋಧಕದ ಬೆಲೆಯನ್ನು ಕಂಡುಹಿಡಿಯುವುದು. ಶೋಧಕ ಶೋಧಕಕ್ಕೆ ಸೂತ್ರ ಏನೈತಿ? B square minus four A C, B square minus four A C ಬರೀರಿ. ಬೆಲೆ ಹಾಕೋಣ. ಬಿನ ಬೆಲೆ ಬಿನ ಬೆಲೆ ಮೈನಸ್ ಹನ್ನೆರಡು ಇದೆ, ಮೈನಸ್ ಹನ್ನೆರಡರ ವರ್ಗ ಮೈನಸ್ ನಾಲ್ಕು. ಎನ ಬೆಲೆ ಎಷ್ಟು ಅಂತಂದ್ರೆ ನಾಲ್ಕು ಇಂಟು ಸಿನ ಬೆಲೆ ಎಷ್ಟು ಅಂದ್ರೆ ಒಂಬತ್ತು. ಮೈನಸ್ ಹನ್ನೆರಡರ ವರ್ಗ ಒಂದು ನೂರ ನಲ್ವತ್ನಾಲ್ಕು ಆಯಿತು. ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ಒಂಬತ್ತಲೆ ಹದಿನಾರು ಒಂಬತ್ತಲೆ ಒಂದು ನೂರ ನಲ್ವತ್ನಾಲ್ಕಲ್ಲ ಅಂದ್ರೆ ಝೀರೋ ಬಂತು. ಶೋಧಕ ಸೊನ್ನೆ ಬಂದ್ರೆ ಮೂಲಗಳ ಸ್ವಭಾವ ಏನಂತ ಹೇಳ್ತೀರಿ? ವಾಸ್ತವ ಮತ್ತು, ಆದ್ದರಿಂದ ಮೂಲಗಳು ವಾಸ್ತವ ಮತ್ತು ವಾಸ್ತವ ಮತ್ತು ಸಮ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ತೀವಿ. ಸರಿ, ಮುಂದಿನ ಪ್ರಶ್ನೆಗೆ ಸಾಗೋಣ. ನೋಡ್ರಿ, ಮತ್ತೊಂದು ಅನ್ವಯಿಕ ಪ್ರಶ್ನೆ ಇದೆ. ಬಹುಶಃ ಈ ಪ್ರಶ್ನೆ ನಿಮ್ಮ ಪಠ್ಯಪುಸ್ತಕದಲ್ಲಿದೆ. ಮೂರು ವರ್ಷಗಳ ಹಿಂದೆ ರೆಹಮಾನನ ವಯಸ್ಸು ಮತ್ತು ಐದು ವರ್ಷಗಳ ನಂತರ ಅವನ ವಯಸ್ಸು, ಇವುಗಳ ವ್ಯುತ್ಕ್ರಮಗಳ ಮೊತ್ತ ಒಂದು ಮೂರಾಂಶ ಆದರೆ ಅವನ ಈಗಿನ ವಯಸ್ಸನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ರೆಹಮಾನ್ ಅಂತಕ್ಕಂಥವದನ ರೆಹಮಾನನ ಈಗಿನ ವಯಸ್ಸು, ರೆಹಮಾನನ ಈಗಿನ ವಯಸ್ಸು ಈಕ್ವಲ್ ಟು ಎಕ್ಸ್ ವರ್ಷ ಆಗಿರಲಿ. ಅವಾಗ ಈಗ ಎಕ್ಸ್ ವರ್ಷ ಅದಾವು ಅಂತ ತಿಳ್ಕೊಳ್ಳೋಣ.
ಇಲ್ಲಿ ಮೂರು ವರ್ಷದ ಹಿಂದೆ ಅವನ ವಯಸ್ಸು ಎಷ್ಟಿತ್ತು ಮತ್ತು ಐದು ವರ್ಷದ ನಂತರ ಅವನ ವಯಸ್ಸು ಎಷ್ಟಿತ್ತು ಅದನ್ನು ಬರ್ಕೋಬೇಕು ನಾವು. ನೋಡ್ರಿ, ಮೂರು ವರ್ಷ ಮೂರು ವರ್ಷ ತ್ರೀ ಇಯರ್ ಹಿಂದೆ ರೆಹಮಾನನ ವಯಸ್ಸು. ಮೂರು ವರ್ಷ ಹಿಂದೆ ಹೋದ್ರಿ ಅಂದ್ರೆ ಈಗ ಎಕ್ಸ್ ಐತೆ ಅಂದ್ರೆ ಇದ್ರ ಹಿಂದೆ ಮೂರು ವರ್ಷ ಹೋಗೋದು ಅಂದ್ರೆ ಎಷ್ಟು ಆಕೈತೆ ಅದು? ಎಕ್ಸ್ ಮೈನಸ್ ತ್ರೀ ವರ್ಷ. ಆಮೇಲೆ ಐದು ವರ್ಷ ಐದು ವರ್ಷ ಐದು ವರ್ಷಗಳ ನಂತರ ಐದು ವರ್ಷ ನಂತರ ನಂತರ ರೆಹಮಾನನ ವಯಸ್ಸು, ಐದು ವರ್ಷದ ನಂತರ ರೆಹಮಾನನ ವಯಸ್ಸು ಈಗ ಎಕ್ಸ್ ಐತಿ, ಇನ್ನು ಐದು ವರ್ಷಲೇ ಅವನ ವಯಸ್ಸು ಎಷ್ಟಾಗಬೇಕು? ಎಕ್ಸ್ ಪ್ಲಸ್ ಐದು ವರ್ಷ ಆಗ್ಬೇಕು. ಎಕ್ಸ್ ಪ್ಲಸ್ ಐದು ವರ್ಷ, ಇನ್ನು ಐದು ವರ್ಷದ ನಂತರ ಎಕ್ಸ್ ಪ್ಲಸ್ ಫೈವ್. ಹೌದಾ? ದತ್ತಾಂಶ ಏನು ಕೊಟ್ಟಿದ್ದಾರೆ ನೋಡ್ರಿ, ಕೊಟ್ಟಿರ್ತಕ್ಕಂಥ ದತ್ತಾಂಶ ಏನದ ಅಂದ್ರೆ ಅದನ್ನು ಸಂಗ್ರಹಿಸ್ಕೋಬೇಕು ನಾವು. ಮೂರು ವರ್ಷದ ಹಿಂದಿನ ರೆಹಮಾನ್ನ ವಯಸ್ಸು ಮತ್ತು ಐದು ವರ್ಷ ನಂತರದ ವಯಸ್ಸು, ಇವುಗಳ ವ್ಯತ್ಕ್ರಮಗಳ ಮೊತ್ತ. ಇದ್ರ ವ್ಯತ್ಕ್ರಮ ತಗೋರಿ. ಮೂರು ವರ್ಷದ ಇನ್ನೊಂದು ವಯಸ್ಸು ಇತ್ತಲ್ಲ, ಅದ್ರ ವ್ಯತ್ಕ್ರಮ ಅಂದ್ರೆ ಎಷ್ಟಾಯ್ತು? One upon x minus three. ಐದು ವರ್ಷದ ನಂತರ ಅವನ ವಯಸ್ಸು ಏನೈತಿಲ್ಲ, ಎಕ್ಸ್ ಪ್ಲಸ್ ಫೈವ್ ಐತಿಲ್ಲ, ಅದ್ರ ವ್ಯತ್ಕ್ರಮ ಅಂದ್ರೆ one upon x plus five. ಇವುಗಳ ಮೊತ್ತ ಅಂದ್ರೆ ಅದಕ್ಕೆ ನಡು ಪ್ಲಸ್ ಹಾಕ್ರಿ. ಆ ಮೊತ್ತ ಎಷ್ಟು ಕೊಟ್ಟಿದ್ದಾನವ? ಒನ್ ಅಪಾನ್ ತ್ರೀ. ಮೊತ್ತ ಒಂದು ಮೂರಾಂಶ ಆಗಿದೆ, ಒನ್ ಬೈ ತ್ರೀ ಐತಿ. ಇದನ್ನು ಬರ್ಲಿಕ್ಕೆ ಬರ್ಬೇಕು ನಮ್ಗೆ. ಇನ್ನು ಈ ಸಮೀಕರಣ ಬಿಡಿಸ್ಬೇಕು. ಲಸ ತಗೊಳ್ರಿ, x minus three x plus five, ಛೇದದೊಳಗೆ x minus three into x plus five ಆಕತಿ. ಇಲ್ಲೇ ಈ ಕಡೆ ಎಕ್ಸ್ ಪ್ಲಸ್ ಫೈವ್, ಆ ಕಡೆ x minus three. X plus five plus x minus three, ನಡು ಪ್ಲಸ್ ಐತಿ ಸಿಂಬಾಲ್, ಏನು ಚಿಹ್ನೆ ಗೊದಲಾಗೋದಿಲ್ಲ ಅಲ್ಲಿ, ನಡು ಪ್ಲಸ್ ಐತಿ, ಈ ಕಡೆ ಈ ಕಡೆ ಗುಣಾಕಾರ ಆಯ್ತು, ಈ ಕಡೆ ಗುಣಾಕಾರ ಆಯ್ತು. ಈಕ್ವಲ್ ಟು ಎಷ್ಟು ಬಂತು? ಒನ್ ಅಪಾನ್ ತ್ರೀ ಬಂತು. ಈಗ ಏನು ಮಾಡ್ರಿ, ಎಕ್ಸ್ ಎಕ್ಸ್ ಕೂಡಿಸ್ರಿ, ಎಷ್ಟು ಆತು ನೋಡ್ರಿ? ಟೂ ಎಕ್ಸ್ ಆತು. ಐದರಾಗ ಮೂರು ಕಳೆದ್ರೆ ಎಷ್ಟು? ಎರಡು ಪ್ಲಸ್ ಎರಡು ಡಿವೈಡೆಡ್ ಬೈ ಇದನ್ನು ಗುಣಿಸ್ಬೇಕು. ದ್ವಿಪದೋಕ್ತಿಗಳ ಗುಣಾಕಾರ ಬರ್ತೈತಲ್ಲ, ಗುಣಿಸೋಣ. ಎಕ್ಸ್ ತಗೊಂಡು ಇವು ಎರಡಕ್ಕೂ ಗುಣಿಸೋದು, x into x x square. ನನ್ನ ಜೊತೆನೇ ಬರಿಬೇಕು, ಸಿಂಕ್ your mind, ನಿಮ್ಮ ಮೈಂಡ್ ನನ್ನ ಜೊತೆ ಸಿಂಕ್ ಮಾಡು. X into five five x minus three into x minus three x minus into plus minus, ಐದು ಮೂರಲೆ ಹದಿನೈದು ಈಕ್ವಲ್ ಟು ಎಷ್ಟು? One by three, one by three. ಅರ್ಥ ಆಯ್ತಾ? ಈಗ ಟೂ ಎಕ್ಸ್ ಪ್ಲಸ್ ಟು ಹಂಗೆ ಇರಲಿ, two x plus two divided by x square plus ಐದರಾಗ ಮೂರು ಹೋದ್ರೆ, ಇವೆರಡು ಸಜಾತಿ ಪದಗಳದ ನೋಡ್ರಿ, ಐದರಾಗ ಮೂರು ಹೋದ್ರೆ ಎಷ್ಟು? ಎರಡು ಎಕ್ಸ್ ಮೈನಸ್ ಹದಿನೈದು ಈಕ್ವಲ್ ಟು ಎಷ್ಟು ಬಂತು? ಒನ್ ಬೈ ತ್ರೀ ಬಂತು. ಓರೆ ಗುಣಾಕಾರ ಮಾಡ್ಕೊಂಡು ಈಗ three into bracket two x plus two equal to one into bracket x square plus two x minus fifteen.
ಗುಣಿಸ್ರಿ ಇದನ್ನ. ಆರು ಎಕ್ಸ್ ಪ್ಲಸ್ ಆರು, ಆರು ಯಾಕಂತ ಗೊತ್ತಾಯ್ತು? ಮೂರೆರಡ್ಲೆ ಆರು equal to x square plus two x minus ಎಷ್ಟು? ಹದಿನೈದು. ಈಗ ಒಂದ ಕಡೆ ತಗೋರಿ, ಇವತ್ತನ್ನ ಆ ಕಡೆ ಏನು x square plus two x minus fifteen ಬರೀರಿ ಎಲ್ಲರೂ ಹಿಂಗೆ. ಆರು ಎಕ್ಸ್ ಪ್ಲಸ್ ಆರು ಎರಡಕ್ಕೆ ಐತ್ಲ, ಇದನ್ನು ಬಲಕ್ಕೆ ತಗೊಳ್ಳೋದೈತಿ. ಮೈನಸ್ ಆರು ಎಕ್ಸ್ ಮೈನಸ್ ಎಷ್ಟು? ಆರು ಈಕ್ವಲ್ ಟು ಎಷ್ಟು? Zero. X square x square ಬರೀನ ಹೆಂಗಿದ್ದಂಗೆ X square X square ಬರೀಣ. ಎರಡು ಎಕ್ಸ್ ಆರ್ ಎಕ್ಸ್ ನೋಡ್ರಿ, ವಿರುದ್ಧ ಚಿಹ್ನೆ ಅದಾವ, ಕಳಿಬೇಕು. ನಾಲ್ಕು ಎಕ್ಸ್ ಬಂತು, ಚಿಹ್ನೆ ದೊಡ್ಡದಿಡಬೇಕು. ಆರು ದೊಡ್ಡದೈತಿ, ಅದ್ರ ಅದ್ರ ಹಿಂದೆ ಚಿಹ್ನೆ ಯಾವ್ದೈತಿ? ಮೈನಸ್ ಐತಿ. ಹಿಂಗಾಗಿ ಇದರಿಂದ ಮೈನಸ್ ಇಡಬೇಕು. ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್. ಇನ್ನೇನು ಮಾಡೋರ? ಈ ಮೈನಸ್ ಹದಿನೈದು ಮೈನಸ್ ಆರ ನೋಡ್ರಿ, ಇವೆರಡು ಸ್ಥಿರಾಂಕಗಳದಾವ. ಚಿಹ್ನೆ ಒಂದದ ಒಂದ್ಮೇಲೆ ಕೂಡಿಸ್ಬೇಕಿಲ್ಲ. ಹದಿನೈದು ಆರ ಕೂಡಿಸ್ತೀರಿ, ಇಪ್ಪತ್ತೊಂದು. ಚಿಹ್ನೆ ಏನು ಇಡ್ತೀರಿ ಹಿಂದೆ? Minus. Minus twenty one equal to zero ಆಯ್ತು. ಸಮೀಕರಣ ಆದರ್ಶ ರೂಪದಾಗ ಬಂತಿದೆ. ನಾ ಎಲ್ಲದಿನ ಅಲ್ಲೇ ಇದಿರಲ್ಲ ಎಲ್ಲರೂ. ಇದನ್ನು ರೂಢಿ ಮಾಡ್ಕೋರಿ, ಇದು ಭಾಳ ಇಂಪಾರ್ಟೆಂಟ್ ಐತಿ. ಇಲ್ಲ ನನ್ನ ಶ್ರಮ ವೇಸ್ಟ್ ಆಗ್ತದೆ. ಈಗ minus twenty one x square ಬರ್ಕೋರಿ ಹಿಂಗೆ ಬಾಜುಕ್, ಹಿಂಗ ರೂಢಿ ಇಡ್ರಿ ಇದು minus twenty one x square. ಇದು ನೋಡ್ಕೋಬೇಕ್ರಪ್ಪ. ನಾ ಏಳು ಮೂರ್ಲೆ ಹೇಳತ್ತೀರಿ, ಸರಿ ನೀವು ಹೇಳಿದ್ ಬರಿತೀನಿ ನಾ. ಏಳು ಎಕ್ಸ ಮೂರು ಎಕ್ಸ ಬರಿತೀನಿ ನೋಡ್ರಿ. ಕೂಡಿಸ್ಬಿಟ್ರಿ ಅಂದ್ರೆ ಹತ್ತು ಎಕ್ಸ್ ಆಗ್ತತಿ. ಮೈನಸ್ ಯಾವ್ದು ಮೈನಸ್ ತಗೋಬೇಕು? ಸೆವೆನ್ಕ ಮೈನಸ್ ತಗೋಬೇಕು, ಇದಕ್ಕೇನು ತಗೋಬೇಕು? ಪ್ಲಸ್ ತಗೋಬೇಕು. ಈಗ ಡಿಫ್ರೆನ್ಸ್ ನೋಡ್ರಿ ಎಷ್ಟಾಯ್ತು? ಮೈನಸ್ ಫೋರ್ ಎಕ್ಸ್ ಆತೋ ಇಲ್ಲೋ? ಗುಣಾಕಾರ ಮಾಡಿ ನೋಡ್ರಿ, minus twenty one x square ಬರ್ತೈತಿ ಇಲ್ಲಿ ನೋಡಿ. ಗುಣಾಕಾರ ಮಾಡಿ ನೋಡ್ಕೊಂಡ್ರಿ ಮನಸ್ನಾಗ ಅದು ಗೊತ್ತಾಗತ್ತೈತೆ ಲಾಜಿಕ್ ನಿಮ್ಗೆ. ಗುಣಾಕಾರ ಮಾಡ್ರೆ minus twenty one x square ಬರಬೇಕು. ಈಗ ಹಿಂಗೆ ಹೊಡ್ಕೊಂಬಿಡ್ರಿ, x square minus seven x plus three x minus twenty one equal to ಎಷ್ಟು? ಝೀರೋ ಆಯ್ತು. ಈ ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತೆಗೀರಿ, ಎಕ್ಸ್ ಮೈನಸ್ ಸೆವೆನ್. ಎರಡನೇ ಗುಂಪಿನಾಗ ಮೂರು ಸಾಮಾನ್ಯ ತೆಗೀರಿ, X minus seven equal to ಎಷ್ಟಾಯ್ತು? ಝೀರೋ ಆಯ್ತು. ಇಲ್ಲಿ ಎಕ್ಸ್ ಮೈನಸ್ ಸೆವೆನ್ ಐತೆ, ಇಲ್ಲೂ ಕೂಡ ಎಕ್ಸ್ ಮೈನಸ್ ಸೆವೆನ್ ಐತೆ. ಎಕ್ಸ್ ಮೈನಸ್ ಸೆವೆನ್ ಸಾಮಾನ್ಯ ತೆಗೆದ್ರೆ ಉಳಿತು ಎಷ್ಟು ನೋಡ್ರಿ, ಎಕ್ಸ್ ಪ್ಲಸ್ ತ್ರೀ ಉಳಿತು, ಈಕ್ವಲ್ ಟು ಎಷ್ಟಾಯ್ತು? ಝೀರೋ ಆಯ್ತು. ಈಗ x minus seven equal to zero ಅಥವಾ x plus three is equal to ಎಷ್ಟು? Zero. X is equal to seven ಅಥವಾ ಎಕ್ಸ್ is equal to ಎಷ್ಟು? ಮೈನಸ್ ಮೂರು. ಮೈನಸ್ ಮೂರು. ಎಕ್ಸ್ ಅಂದ್ರೆ ಏನದು? ಅವನ ವಯಸ್ಸು, ರೆಹಮಾನನ ಈಗಿನ ವಯಸ್ಸು. ಪ್ರಶ್ನೆ ಏನು ಕೇಳಿದಾರ? ರೆಹಮಾನನ ಅವನ ಈಗಿನ ವಯಸ್ಸನ್ನು ಕೊಂಡುಹಿಡಿ. ರೆಹಮಾನನ ಈಗಿನ ವಯಸ್ಸು ಎಕ್ಸ್ ತಗೊಂಡಿದ್ದಾರೆ. ಆದ್ದರಿಂದ ರೆಹಮಾನನ ಈಗಿನ ವಯಸ್ಸು, ಇದನ್ನ ಎಕ್ಸ್ ತಗೊಂಡಿದ್ದೀರಿ. ಎಕ್ಸ್ ಗಿಲ್ಲಿ ಎರಡು ಬೆಲೆ ಬಂದವ, ಆದ್ರೆ ಯಾವ ತಗೊಳ್ಳೋ? ಧನ ಬೆಲೆ ತಗೋಬೇಕಿಲ್ಲ. ಏಳು ವರ್ಷ ಆತನ ಈಗಿನ ವಯಸ್ಸು ಎಷ್ಟು ಅಂತ ಅಂದ್ರೆ ಏಳು ವರ್ಷ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸರಿ, ಮುಂದಿನ ಪ್ರಶ್ನೆ ಆಗ್ಲೇ ಬಂದಿತ್ತಲ್ಲ ಇದು. ಒಂದು ರೈಲು ಏಕರೂಪ ಮುನ್ನೂರ ಅರವತ್ತು ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸ್ತವೆ. ಆ, ಯಾವ ಇಯರ್ ನೋಡ್ರಿ ಅಂತ ಹೇಳ್ರಿ, ಅಲ್ಲೇ ನಿಮ್ಮ ಬುಕ್ಲೆಟ್ನಾಗ ಐತೆ.
ಎರಡ್ ಸಾವಿರದ ಇಪ್ಪತ್ತೆರಡು.
Twenty twenty two twenty twenty two ಯಾವ್ದು ಪ್ರಿಪ್ರೇಟಿನೋ ಆ್ಯನ್ಯುವಲು? ಹಾಂ, ಮಾಡೆಲ್ ಕ್ವಶನ್ ಪೇಪರ್ನಾಗ ಬಿಡಿಸೈತೆ ನೋಡ್ರಿ ಹಿಂದಿನ ವಿಡಿಯೋದೊಳಗೆ. ಆದ್ರೆ ಅದನ್ನ ಹಿಂದೆ ಆಗೈತೆ ಅಂತ ನೀವು ಬಿಡಬೇಡ್ರಿ, ನೀವು ಮತ್ತೊಂದು ಸಲ ಬಿಡಿಸ್ತೆಗಿರಿ, ಪ್ರಾಕ್ಟೀಸ್ ಆಗ್ತದೆ. ಇಲ್ಲಿ ವಿಡಿಯೋ ನೋಡ್ತಕ್ಕಂಥವ್ರು ಕೂಡ ಮತ್ತೊಂದು ಸಲ ಇದನ್ನು ಬಿಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ರಿ. ಮುಂದಿನ ಒಂದು ಪ್ರಶ್ನೆಗೆ ಹೋಗ್ತೀನಿ ನಾನೀಗ, ಗಮನಿಸ್ರಿ. ಶೋಧಕವನ್ನ ಕಂಡುಹಿಡ್ಲಿಕ್ಕೆ ಹೇಳಿದ್ದಾರೆ. ಶೋಧಕವನ್ನ ಕಂಡುಹಿಡ್ಲಿಕ್ಕೆ ಹೇಳಿದ್ದಾರೆ. ಎ ಈಕ್ವಲ್ ಟು ಒಂದು, ಬಿ ಈಕ್ವಲ್ ಟು ಎಷ್ಟು? ಮೈನಸ್ ಎರಡು, ಸಿ ಈಕ್ವಲ್ ಟು ಎಷ್ಟು ಬರೆಯವ್ರ? ಮೈನಸ್ ಮೂರು. ಸಿ ಈಕ್ವಲ್ ಟು ಮೈನಸ್ ಮೂರು ಬರಿತಾ ಇದ್ರಿ, ಹಿಂದುಳಿಬಾರ್ದು ಮುಂದೆ ಹೋಗ್ಬಾರ್ದು. ಸಿ ಈಕ್ವಲ್ ಟು ಮೈನಸ್ ಮೂರು, ಸಿ ಈಕ್ವಲ್ ಟು ಮೈನಸ್ ಮೂರು. ಶೋಧಕವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ವರ್ಗ ಸಮೀಕರಣದ ಶೋಧಕ ಈಕ್ವಲ್ ಟು ಸೂತ್ರ ನಮಗೆ B square minus four A C. ವರ್ಗ ಸಮೀಕರಣದ ಶೋಧಕಕ್ಕೆ ಇರ್ತಕ್ಕಂಥ ಸೂತ್ರ B square minus four A C. ಬಿನ ಬೆಲೆ ಮೈನಸ್ ಎರಡು, ಬ್ರಾಕೆಟ್ ಸ್ಕ್ವೇರ್ ಮೈನಸ್ ನಾಲ್ಕು ಗುಂಡ್ಲೆ ಎದ ಬೆಲೆ ಒಂದು, ಸಿದ ಬೆಲೆ ಎಷ್ಟು? ಮೈನಸ್ ಮೂರು. ಮೈನಸ್ ಎರಡರ ವರ್ಗ ಪ್ಲಸ್ ನಾಲ್ಕು, ಮೈನಸ್ ಮತ್ತು ಮೈನಸ್ ಇಲ್ಲಿ ಗುಣಾಕಾರ ಆಕೈತೆ ನೋಡ್ರಿ, ಪ್ಲಸ್ ಆಕೈತೆ. ನಾಲ್ಕು ಮೂರಲೆ ಎಷ್ಟು? ಹನ್ನೆರಡು. ಹನ್ನೆರಡಕ್ಕೆ ನಾಲ್ಕು ಕೂಡಿಸಿದ್ರೆ ಎಷ್ಟು? ಹದಿನಾರು. ಇಲ್ಲಿ ಶೋಧಕ ಹದಿನಾರು ಆಗ್ತದೆ. ಇಷ್ಟ ಮೂಲಗಳ ಸ್ವಭಾವ ಏನು ಕೇಳಿಲ್ಲ, ಸ್ವಭಾವ ಕೇಳಿದ್ರು ಕೂಡ ವಾಸ್ತವ ಮತ್ತು ಭಿನ್ನ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಸರಿ, ಮುಂದಿನ ಪ್ರಶ್ನೆ. ಒಂದು ಆಯತಾಕಾರದ ಮೈದಾನದ ವಿಸ್ತೀರ್ಣ ಮತ್ತು ಸುತ್ತಳತೆಗಳು. ಒಂದು ಆಯತಾಕಾರದ ಮೈದಾನದ, ಇದಕ್ಕೆ ಎ ಬಿ ಸಿ ಡಿ ಅಂತ ಹೆಸರು ಕೊಡೋಣ. ಎ ಬಿ ಸಿ ಡಿ ಅಂತ ಹೆಸರು ಕೊಡೋಣ. ಇದು ಉದ್ದ ಎಲ್ ಆಗಿರಲಿ, ಅಗಲ ಏನಾಗಿರಲಿ ಬಿ ಆಗಿರಲಿ. ಎಲ್ ಮತ್ತು ಬಿ ಉದ್ದ ಅಗಲ ತಗೊಳ್ಳೋಣ. ಎ ಬಿ ಸಿ ಡಿ ಇದು ನಿಮ್ಗೆ ಏನು ಸೂಚಿಸ್ತೈತೆ ಅಂದ್ರೆ ಆಯತಾಕಾರದ ಮೈದಾನ, ಆಯತಾಕಾರದ ಮೈದಾನ ಅಂತ ಬರೀರಿ. ಕಚ್ಚಾ ಆಕೃತಿ ನೀವು ಹಾಕ್ರಿ. ಒಂದು ಆಯತಾಕಾರದ ಮೈದಾನ ಎ ಬಿ ಸಿ ಡಿ.
ಎ ಬಿ ಸಿ ಡಿ ಆಯತಾಕಾರದ ಮೈದಾನ. ಇದರ ವಿಸ್ತೀರ್ಣ ಮತ್ತು ಸುತ್ತಳತೆಗಳನ್ನು ಕೊಟ್ಟಿದ್ದಾನೆ. ಈಗ ಎ ಬಿ ಸಿ ಡಿ ವಿಸ್ತೀರ್ಣ, ಎ ಬಿ ಸಿ ಡಿ ವಿಸ್ತೀರ್ಣ ಕೊಟ್ಟಿದ್ದಾನೆ. ವಿಸ್ತೀರ್ಣ ಈಕ್ವಲ್ ಟು ಎಷ್ಟು? ವಿಸ್ತೀರ್ಣ ಅರವತ್ತು ಚದರ ಮೀಟರ್ ಇದೆ. ಆಯತದ ವಿಸ್ತೀರ್ಣಕ್ಕೆ ಇರ್ತಕ್ಕಂಥ ಸೂತ್ರ ಏನು? ಉದ್ದ ಗುಂಡ್ಲೆ ಅಗಲ, ಎಲ್ ಇಂಟು ಬಿ ಹಾಕೋರಿ ಕೆಳಗೆ. ವಿಸ್ತೀರ್ಣನ ಕೊಟ್ಟಿದ್ದಾನ ಅರವತ್ತೈದು, ಬಲಕ್ಕೆ ಬರ್ಕೊಂಡ್ರೆ ಆದ್ರೆ ಅದಕ್ಕೆ ಸೂತ್ರ ಏನೈತಿ? ಎಲ್ ಇಂಟು ಬಿ ಐತಿ, ಅದನ್ನ ಕೆಳಗೆ ಇಳಿಸ್ಕೋಬೇಕು. ಈಕ್ವಲ್ ಟು ಅರವತ್ತಿರಲಿ. ಇಲ್ಲೇ ಎಲ್ ಕರೆ ಬಿ ಕರೆ ಒಂದಕ್ಕೆ ಬಿಡಿಸ್ಬಿಟ್ರಿ. ನಾ ಬಿ ಈಕ್ವಲ್ ಟು ಬಿಡಿಸ್ತೀನಿ ಅಥವಾ ಎಲ್ ಈಕ್ವಲ್ ಟು ಬಿಡಿಸ್ತೀನಿ ನೋಡಿ. ಎಲ್ ಈಕ್ವಲ್ ಟು ಎಷ್ಟು ಆಕತಿ? ಸಿಕ್ಸ್ಟಿ ಡಿವೈಡೆಡ್ ಬೈ ಏನಾಕತ್ತದ? ಬಿ ಆಕತಿ. ಇದಕ್ಕೆ ಸಮೀಕರಣ ಒಂದನ್ರಿ, ಮುಂದೆ ಉಪಯೋಗ ಆಗ್ತೈತಿ. ಇಷ್ಟೇ ಇರಲಿ. ಎರಡನೇ ದತ್ತಾಂಶ ಏನೈತಿ ನೋಡಿ, ಸುತ್ತಳತೆ. ಸುತ್ತಳತೆ ಎ ಬಿ ಸಿ ಡಿ, ಇದೇನು ಆಯತಾಕಾರದ ಜಮೀನು ಐತಲ್ಲ, ಮೈದಾನ ಐತಲ್ಲ, ಎ ಬಿ ಸಿ ಡಿ ನ ಸುತ್ತಳತೆ, ಸುತ್ತಳತೆ ಈಕ್ವಲ್ ಟು ಎಷ್ಟು ಕೊಟ್ಟಿದ್ದಾನ? ಮೂವತ್ತೆರಡು ಮೀಟರ್ ಇದೆ. ಮೂವತ್ತೆರಡು ಬರೀರಿ, ಮುಂದೆ ಮೀಟರ್ ಬರೀರಿ. ಆಯತದ ಸುತ್ತಳತೆಗೆ ಸೂತ್ರ ಏನಿದೆ? ಎರಡು into bracket L plus B, ಇದನ್ನ ನೆನ್ಪಿಟ್ಕೋಬೇಕು. ಈಕ್ವಲ್ ಟು ಎಷ್ಟು? ಮೂವತ್ತೆರಡು ಬಂತು. ಈ ಎರಡು ಆ ಕಡೆ ಕಳ್ಸುನು. L plus B equal to L plus B equal to thirty two divided by two. ನೋಡಿದ ಅರ್ಥ ಆಯ್ತೋ ಇಲ್ಲೋ? L plus B equal to thirty two divided by two. ಅರ್ಥ ಮಾಡ್ಕೊಂಡಿದ್ನ ಆ ಕಡೆ ಪಕ್ಷಾಂತರ ಆಯ್ತು. L plus B equal to L plus B equal to ಹದಿನಾರು ಆಯ್ತು, ಹದಿನಾರು ಆಯ್ತು. ಎಲ್ ಮತ್ತು ಬಿ ಅದಾವಲ್ಲ, ಇದ್ರೊಳಗೆ ಒಂದು ಬೆಲೆ ಹಾಕ್ರಿ. ಎಲ್ ಈಕ್ವಲ್ ಟು ಎಷ್ಟು? ಸಿಕ್ಸ್ಟಿ ಡಿವೈಡ್ ಬೈ ಬಿ ಐತೆ ನೋಡಿ. ಸಿಕ್ಸ್ಟಿ ಡಿವೈಡೆಡ್ ಬೈ ಬಿ ಇಲ್ಲಿ ಆದೇಶಿಸ್ಕೋಬೇಕು. ಪ್ಲಸ್ ಬಿ ಈಕ್ವಲ್ ಟು ಹದಿನಾರು. ಬಾಜುಕ ಒಂದರಿಂದ ಅಂತ ಬರ್ರಿ. ಅಲ್ಲಿ ಒಂದನೇ ಸಮೀಕರಣ ಹೆಸರು ಕೊಟ್ಟಿದ್ರಲ್ಲ, ಅದನ್ನ ಇಲ್ಲಿ ಉಪಯೋಗ ಮಾಡ್ಕೊಂಡು ನಾವು ಒಂದರಿಂದ ಅದು ಕಾರಣ ಕೊಟ್ಬಿಟ್ರಿ ಬಾಜುಕ್. ಕ್ಲಿಯರ್ ಆಯ್ತು? ಬರ್ದ್ರಿ. ಈಗ ಲಸ ತಗೋಬೇಕು ಇದನ್ನ. ಲಸ ಏನಾಯ್ತು? ಬಿ ಆತು. Sixty plus B into B ಅಂದ್ರೆ ಬಿ ಸ್ಕ್ವೇರ್ ಈಕ್ವಲ್ ಟು ಎಷ್ಟಾಕತಿ? ಹದಿನಾರು ಆಗ್ತದೆ. ಬಿ ಸ್ಕ್ವೇರ್ ಈಕ್ವಲ್ ಟು ಹದಿನಾರು ಆಗ್ತದೆ. Sixty plus B square is equal to ಹದಿನಾರು ಗುಂಡ್ಲೆ ಬಿ ಅಂದ್ರೆ ಎಷ್ಟಾಯ್ತು? ಹದಿನಾರು ಬಿ ಆತು. ಬಿ ಸ್ಕ್ವೇರ್ ಹಂಗ ಇರಲಿ, ಅಥವಾ ಸಿಕ್ಸ್ಟಿ ಪ್ಲಸ್ ಬಿ ಇಲ್ಲ, ಬಿ ಸ್ಕ್ವೇರ್ ಪ್ಲಸ್ ಮಾಡೋ ಬದಲು ಅದನ್ನ ಈ ಕಡೆ ತೊಗೊಂಡ್ಬಿಡ್ರಿ, ಮೈನಸ್ ಹದಿನಾರು ಬಿ ಆಗ್ತದೆ. ಪ್ಲಸ್ ಅರವತ್ತು ಆಮೇಲೆ ಬರ್ರಿ ನಾವು. ಪ್ಲಸ್ ಅರವತ್ತು ಚಿಹ್ನೆ ಚೇಂಜ್ ಆಗಂಗಿಲ್ಲ, ಅದು ಎಡಕ ಇಟ್ಟಿದ್ದನ್ನ ಅರವತ್ತೂ ಎಡಕ ಐತಿ, ಬಿ ಸ್ಕ್ವೇರ್ನು ಎಡಕ ಐತಿ. ಆ ಹದಿನಾರು ಬಿ ಐತ್ಲ ಬಲಕ್ಕೆ ಅದನ್ನ ಎಡಕ್ಕೆ ತಂಡೇನೆ, ಅದಕ್ಕೇನಾಕತ್ತದ? ಮೈನಸ್ ಸಿಕ್ಸ್ಟೀನ್ ಬಿ ಆಕೈತಿ. ಇನ್ನು ಈಕ್ವಲ್ ಟು ಏನು ಬರೀಲಿ ಬಲಕ್ಕೆ? ಬಲಗಡೆ ಏನಾತ ಹೇಳ್ರಿ? ಝೀರೋ ಆಯ್ತು. ಸರಿ, ಈಗ ನಿಮ್ಗೆ ಆದರ್ಶ ರೂಪದಾಗ ಬಂತು. ಸಿಕ್ಸ್ಟಿ ಬಿ ಸ್ಕ್ವೇರ್ ಆಯ್ತದ, ಸಿಕ್ಸ್ಟಿ ಬಿ ಸ್ಕ್ವೇರ್ ಆಯ್ತು. ಇದನ್ನ ಹೆಂಗೆ ಹೊಡಿತೀರಿ?
ಹೆಂಗೆ ತಗೋತ್ರಿ? ಹತ್ತು ಆರ್ಲೆ ಹತ್ತು ಬಿ ಮತ್ತು ಆರು ಬಿ ಅಂತ ಹೇಳತ್ತೀರಿ ನೋಡ್ರಿ. ಕೂಡ್ಸಿದ್ರೆ ಮೈನಸ್ ಹದಿನಾರು ಬಿ ಬರ್ಬೇಕಲ್ಲ, ಅದಕ್ಕೆ ಏನು ಮಾಡಬೇಕು? ಇದನ್ನೂ ಮೈನಸ್ ತಗೋಬೇಕು, ಇಲ್ಲಿ ಪ್ಲಸ್ ಇಟ್ಕೋರಿ. ಆದ್ರೆ ಇದನ್ನೂ ಏನು ಮಾಡಬೇಕು? ಮೈನಸ್ ತಗೋಬೇಕು. ಇವೆರಡು ಮೈನಸ್ ಇರೋದ್ರಿಂದ ಕೂಡ್ಸೋಣ, ಮೈನಸ್ ಹದಿನಾರು ಬಿ ಆತದ. ಗುಣಾಕಾರ ಮಾಡೋಣ, ಮೈನಸ್ ಇಂಟು ಮೈನಸ್ ಪ್ಲಸ್ ಹತ್ತು ಆರ್ಲೆ ಅರವತ್ತ, B into B B square. ಇದೆಲ್ಲರ ತಲೆಗೆ ಹತ್ತು. ಇದು ಸರಳ ಐತಿ, ಪ್ರೀವಿಯಸ್ ನಾಲೆಜ್ ಐತಿ ಒಂಬತ್ತನೇತಿದ್ದು, ಬಟ್ ಇದನ್ನ ತಪ್ತರಿ. ಗಮನಕ್ಕೆ ಬಂತಿದ್ದು ಸರಿ. ಇದನ್ನ ಇಷ್ಟು ಮಾಡ್ರಿ, ಬಿ ಸ್ಕ್ವೇರ್ ಬರ್ರಿ, ಮೈನಸ್ ಟೆನ್ ಬಿ, ಇನ್ನು ನಡುವಿನ ಪ್ಲಸ್ ಬರಿಬೇಡ್ರಿ, ಅದನ್ನ ಡೈರೆಕ್ಟ್ ಮೈನಸ್ ಆರ್ ಬಿ ಬರೀರಿ. Plus sixty is equal to ಏನು? ಝೀರೋ ಆಯ್ತು. ಇನ್ನು ಮೊದಲನೇ ಗುಂಪಿನಾಗ ಏನು ಸಾಮಾನ್ಯ ಐತಿ, ಎರಡನೇ ಗುಂಪಿನಾಗ ಏನು ಸಾಮಾನ್ಯ ಐತಿ, ಸಾಮಾನ್ಯ ತೊಗೊಂಡು ಬಿಡಿಸ್ತಕ್ಕಂಥ ಕೆಲಸ ಮಾಡೋಣ. B square minus ten B ಇದ್ರಾಗ ಬಿ ಸಾಮಾನ್ಯ ತೆಗೆನು, ಬಿ ಇಂಟು ಬ್ರಕೆಟ್ ಬಿ ಸಾಮಾನ್ಯ ತೆಗೆದ್ರೆ ಬಿ ಮೈನಸ್ ಟೆನ್ ಉಳಿತು, ಬಿ ಮೈನಸ್ ಟೆನ್ ಬರೀರಿ. ನೆಕ್ಸ್ಟ್ ಸಿಕ್ಸ್ ಸಾಮಾನ್ಯ ತೆಗೀರಿ, six into bracket B minus ten equal to zero, B minus ten equal to zero. ಈ ಎರಡೊಳಗೆ ಮತ್ತೇನು ಸಾಮಾನ್ಯ ಐತಿ? ಬಿ ಮೈನಸ್ ಟೆನ್ ಸಾಮಾನ್ಯ ಐತಿ. ಇಲ್ಲಿ ಎಷ್ಟು ಉಳಿತು? ಬಿ ಮೈನಸ್ ಸಿಕ್ಸ್ ಐತಿ, ಈಕ್ವಲ್ ಟು ಎಷ್ಟಾಯ್ತು? ಝೀರೋ ಆಯ್ತು. ಅಂದರೆ B minus ten is equal to zero ಅಥವಾ B minus six is equal to ಎಷ್ಟು? ಝೀರೋ. ಅಂದರೆ ಬಿ ಈಕ್ವಲ್ ಟು ಹತ್ತು ಅಥವಾ ಬಿ is equal to ಎಷ್ಟು? ಆರು. ಆದ್ದರಿಂದ ಇಲ್ಲೇನು ಪ್ರಶ್ನೆ ಏನು ಕೇಳಿದಾರೆ ನೋಡೋಣ, ಅದಕ್ಕೆ ತೀರ್ಮಾನವನ್ನು ಕೊಡೋಣ. ಎರಡೂ ಅಕ್ಸೆಪ್ಟೇಬಲ್ ವ್ಯಾಲ್ಯೂ ಅದಾವು. ಹಾಗಾದರೆ ಮೈದಾನದ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ. ಆದ್ದರಿಂದ ಅಗಲ ಬಿ ಅಂತ ತಗೊಂಡಿದ್ದಾರೆ, ಹತ್ತು ಮೀಟರ್ ಆದರೆ ಆದರೆ ಉದ್ದ ಎಲ್ ಈಕ್ವಲ್ ಟು ಎಷ್ಟಾಗಬೇಕದು? ಸಿಕ್ಸ್ಟಿ ಡಿವೈಡ್ ಬೈ ಬಿ. ಇಲ್ಲಿ ನೋಡಿ, ಎಲ್ ಈಕ್ವಲ್ ಟು ಇಲ್ಲಿ ಐತೆ ನೋಡಿ, sixty divide by B, sixty divided by B ಅಂದ್ರೆ ಸಿಕ್ಸ್ಟಿ ಡಿವೈಡೆಡ್ ಬೈ ಟೆನ್ ಅಂದರೆ ಎಷ್ಟಾಯ್ತು? ಆರು ಮೀಟರ್ ಆಯ್ತು. ಅಥವಾ ಅಥವಾ ಇನ್ನೊಂದು ಸಾಧ್ಯತೆ ಐತಿಲ್ಲ, ಅದನ್ನು ಬರಿಬೇಕಾ. ಅಗಲ ಬಿ is equal to ಹತ್ತರ ಬದಲಿ ಇದು ಆರು ಇತ್ತಂದ್ರೆ ಆರು ಮೀಟರ್ ಆದರೆ ಆವಾಗ ಉದ್ದ L equal to sixty divided by B, sixty divide by B, B ಅಂದರೆ ಎಷ್ಟು ತೊಗೊಂಡಿರಲಿ? ಆರು ತೊಗೊಂಡಿರಿ. ಆರು ಡಿವೈಡೆಡ್ ಬೈ ಸಿಕ್ಸ್ ಅಂದರೆ ಎಷ್ಟಾಕತಿ? ಹತ್ತು ಮೀಟರ್ ಆಕತಿ. ಎರಡೂ ರೀತಿ ಬರಿಬೇಕು, ಎರಡೂ ಕೂಡ ಪರಿಗಣಿಸ್ತಕ್ಕಂಥ ವ್ಯಾಲ್ಯೂಗಳದಾವ, ಪರಿಗಣಿಸಬಹುದಾದಂತಹ ಬೆಲೆಗಳದಾವ. ಅದಕ್ಕೋಸ್ಕರ ಈ ರೀತಿ ಎರಡು ತೀರ್ಮಾನಗಳನ್ನ ಕೊಡ್ಬೇಕು. ಆ ಆಯತಾಕಾರದ ಮೈದಾನದ ಉದ್ದ ಮತ್ತು ಅಗಲಗಳನ್ನು ತೆಗಿಲಿಕ್ಕೆ ಹೇಳಿದ್ರು, ಅದನ್ನು ನಾವು ಈಗ ಲೆಕ್ಕಾಚಾರ ಮಾಡಿದ್ವಿ. ಅರ್ಥ ಆಯ್ತಾ?
ಸೊ ಮುಂದಿನ ಪ್ರಶ್ನೆ ನೋಡ್ರಿ. ಒಂದು ಬಸ್ಸು ಮೂರ್ನೂರ ಅರವತ್ತು ಕಿಲೋಮೀಟರನ್ನ ಇದ ಪ್ರಕಾರದ ಲೆಕ್ಕ ಮಾಡಿದೀವಿ, ಆದ್ರೆ ಇದು ಡಿಫ್ರೆಂಟ್ ಐತೆ ಪ್ರಶ್ನೆ. ಒಂದು ಬಸ್ ಅದ, ಎ ಅನ್ಕೊಳ್ಳೋಣ ಇದು ಸ್ಥಾನ, ಇದನ್ನ ಬಿ ಅನ್ಕೊಳ್ಳೋಣ. ನೀವು ಹೆಂಗ್ ಡ್ರಾ ಮಾಡ್ರಿ ಒಂದು ರಫ್ಲಿ ಲೈನ್. ಎ ಮತ್ತು ಬಿ ಇದು ನಡುವಿನ gap three hundred and sixty kilometre ಐತಿ, ಮೂರ್ನೂರ ಅರವತ್ತು ಕಿಲೋಮೀಟರ್ ಅದ. ಎ ಮತ್ತು ಬಿ ಇದರ ನಡುವಿನ ದೂರ ಮುನ್ನೂರ ಅರವತ್ತು ಕಿಲೋಮೀಟರ್ ಅದ. ಒಂದು ಬಸ್ಸು ಮೂರ್ನೂರ ಅರವತ್ತು ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸ್ತಾ ಇದೆ. ಅದರ ಜವವು ಹತ್ತು ಕಿಲೋಮೀಟರ್ ಪ್ರತಿ ಗಂಟೆ ಹೆಚ್ಚಾಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲಿಕ್ಕೆ ಮೂರು ಗಂಟೆ ಕಡಿಮೆ ಸಮಯ ತಗೋತಿತ್ತು. ಹಾಗಾದ್ರೆ ಬಸ್ಸಿನ ಜವವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಬಸ್ಸಿನ ಏಕರೂಪ ಜವ ಏಕರೂಪ ಜವ ಈಕ್ವಲ್ ಟು ಏನಾಗಿರಲಿ? ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಆಗಿರಲಿ. ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಆಗಿರಲಿ. ಹ್ಮ್ ನೋಡ್ರಿ, ಎಕ್ಸ್ ಜವದೊಂದಿಗೆ ಎನಿಂದ ಬಿ ತಲುಪಲು ಸಮಯ. ಇದು ಅರ್ಥ ಆಗಾಕತ್ತೈತಿಲ್ಲ ನಾ ಏನ್ ಬರೆಯತ್ತೀನಿ ಅಂತ ಹೇಳಿ. ಇಷ್ಟು ಜವ ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಈ ಜವದಿಂದ ಎ ಬಿಂದುವಿನಿಂದ ಬಿ ಹೋಗಾಕಂದ್ರ ಮುನ್ನೂರ ಅರವತ್ತು ಕಿಲೋಮೀಟರ್ ದೂರ ಹೋಗಾಕ ಟೈಮ್ ಎಷ್ಟು ಹತ್ತತಿ? ಸಮಯ ಈಕ್ವಲ್ ಟು ದೂರ ಬಾಗ್ಲೆ ಜವ. ದೂರ ಎಷ್ಟೈತಿ? ಮೂರ್ನೂರ ಅರವತ್ತೈತಿ. ಯಾವ ಜವದೊಂದಿಗೆ ಹೊಂಟೈತಿ ಅದ? ಅದಕ್ಕೆ ಮೊದಲು ಬರ್ಕೊಂಡೆ ನೋಡೋಣ. ಎಕ್ಸ್ ಜವದೊಂದಿಗೆ ಹೊಂಟೈತಿ ಅಂದ್ರೆ ಡಿವೈಡೆಡ್ ಬೈ ಏನ್ ಬರಿಬೇಕು? ಎಕ್ಸ್ ಬರಿಬೇಕು. ಇದು ಗಂಟೆ ಒಳಗೆ ಎಚ್ ಅಂತ ಬರ್ರಿ ಅಥವಾ ಕನ್ನಡದೊಳಗೆ ಗಂಟೆ ಅಂತ ಬರ್ರಿ. Three sixty divide by X into H. ಅದಕ್ಕೆ ಗೊಂದಲ ಮಾಡ್ಕೋಬೇಡ್ರೆ, ಮತ್ತೆ ಗಂಟೆ ಅಂತ ಬರೀ. ಇದು ಗಂಟೆ, ಇದು ಟಿ ಒನ್ ಅನ್ರಿ, ಟಿ ಒನ್ ಅನ್ರಿ, ಟಿ ಅಷ್ಟ ಅಲ್ಲ ಗಂಟೆ. ಇಷ್ಟು ಸಮಯ ಹಿಡಿತದಕ್ಕೆ. ಈಗ ಬಸ್ಸಿನ ಜವ ಹತ್ತು ಕಿಲೋಮೀಟರ್ ಪ್ರತಿ ಗಂಟೆ ಹೆಚ್ಚು ಮಾಡೋಣ ನೋಡ್ರಿ. ಅಂದ್ರೆ ಎಕ್ಸ್ ಇದ್ದದ್ದು ಎಕ್ಸ್ ಪ್ಲಸ್ ಟೆನ್ ಮಾಡೋಣ. X plus ten kilometre per hour ಜವದೊಂದಿಗೆ, ಈ ಜವದೊಂದಿಗೆ ಎಲ್ಲಿಂದ ಎಲ್ಲಿ ಹೋಗ್ಬೇಕವ? ಏನಿಂದ ಬಿಗ ಹೋಗ್ಬೇಕ. ಏನಿಂದ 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 ಬಿ ತಲುಪಲು ಸಮಯ, ಏನಿಂದ ಬಿಗೆ ತಲುಪ್ತಕ್ಕಂಥ ಸಮಯ ಅದನ್ನು ಟಿ ಟು ಅಂತ ತಗೊಳ್ಳೋಣ.
ಏನಿಂದ ಬಿಗೆ ಎಷ್ಟು ದೂರ ಐತಿ? ನಾವು ಯಾವ ಅನುಪಾತ ತಗೋಬೇಕಿಲ್ಲಿ? ಸಮಯ ಈಕ್ವಲ್ ಟು ದೂರ ಬಾಗ್ಲೆ ಜವ. ದೂರ ಎಷ್ಟು? ಮೂರ್ನೂರ ಅರವತ್ತನ ದೂರ ಬಾಗ್ಲೆ ಜವ ಎಕ್ಸ್ ತಗೊಳಂಗಿಲ್ಲ, ಎಷ್ಟು ತಗೋಬೇಕು? ಎಕ್ಸ್ ಪ್ಲಸ್ ಟೆನ್ ತಗೋಬೇಕು. ಮುಂದೆ ಏನು ಬೇರೆ ಅವ್ರ ಮಾನ ಗಂಟೆ. ಹಾಂ, ಈಗ ಎಕ್ಸ್ ಪ್ಲಸ್ ಟೆನ್ ನೋಡ್ರಿ, ಜವ ಹೆಚ್ಚ ಛೇದ್ದಾಗಿನ ಬೆಲೆ ಹೆಚ್ಚಾತಂದ್ರೆ ಈ ಸಮಯ ಏನಾಗಬೇಕು? ಕಡಿಮೆ ಆಗ್ಬೇಕು. ಟಿ ಒನ್ನ ದೊಡ್ಡದಿರ್ಬೇಕು ಟಿ ಟುಕ್ಕಿಂತ. ಎಷ್ಟು ಡಿಫ್ರೆನ್ಸ್ ಐತಿ? ಎಷ್ಟು ತಾಸು ಡಿಫ್ರೆನ್ಸ್ ಐತಿ? ಮೂರು ತಾಸು ಡಿಫ್ರೆನ್ಸ್ ಐತಿ. ಮೂರು ತಾಸು. ಇಲ್ಲಿ ನೋಡ್ರಿ ಹೇಳಿದ ನಾವು ಮೂರು ಗಂಟೆ ಕಡಿಮೆ ಸಮಯ ತೆಗೆದುಕೊಳ್ತಿತ್ತು ಯಾವಾಗ ಅದು ಹತ್ತು ಕಿಲೋಮೀಟರ್ ಪ್ರತಿ ಗಂಟೆ ಹೆಚ್ಚಾದ್ರ. ಅಂದ್ರ ಎಕ್ಸ್ ಜವದೊಂದಿಗೆ ಹೋಗಾಕ ಅವಾಗ ಹತ್ತು ತಾಸು ಹಿಡಿದು ತಿಳ್ಕೊಡ್ರಿ. X plus ten kilometre per hour ಜವದಿಂದ ಹೋದಂದ್ರ ಏಳು ತಾಸ್ನಾಗ ಮುಟ್ಟಿರ್ತಾನು. ಹತ್ತು ಮೈನಸ್ ಏಳು ಡಿಫ್ರೆನ್ಸ್ ಎಷ್ಟು? ಮೂರು. ಹತ್ತು ಅಂದ್ರೆ ಅದು ಟಿ ಒನ್, ಏಳು ಟಿ ಟು. ಒಂದು ಉದಾಹರಣೆ ಹೇಳಿದ್ನ. ಇಲ್ಲಿ ನಾವೇನು ತಗೋಬೇಕು? ದತ್ತಾಂಶದಂತೆ, ದತ್ತಾಂಶದಂತೆ ಬರಿಬೇಕು ನನ್ನ ಜೊತೆ. ದತ್ತಾಂಶದಂತೆ ಏನು ಕೊಟ್ಟಿದ್ದಾರೆ? T one minus T two ಎಷ್ಟು ಗಂಟೆ? ಮೂರು ಗಂಟೆ. ಇದು ಅರ್ಥ ಆಗಬೇಕು. T two minus T one ಅಲ್ಲ, ಟಿ ಒನ್ ಮೈನಸ್ ಟಿ ಟೂನೇ ಮೂರು ಗಂಟೆ ಆಗ್ತದೆ ಅನ್ನೋದು ನಿಮಗೆ ಅರ್ಥ ಆಗಬೇಕು. ಟಿ ಒನ್ ಬೆಲೆ, ಟಿ ಒನ್ ಬೆಲೆ ಎಷ್ಟಿದೆ ನೋಡ್ರಿ? ಮೂರ್ನೂರ ಅರವತ್ತು ಬಾಗ್ಲೆ ಎಕ್ಸ್ ಇದೆ. ಟಿ ಟು ಬೆಲೆ ಎಷ್ಟು? ಮುನ್ನೂರ ಅರವತ್ತು ಬಾಗ್ಲೆ X, X plus ten equal to difference ಎಷ್ಟು? ಮೂರು ಗಂಟೆ ಈಕ್ವಲ್ ಟು ಮೂರು ಬರೆಯೋಣ. ಎಕ್ಸ್ ಇಂಟು ಬ್ರಕೆಟ್ ನೋಡ್ರಿ, X into bracket X plus ten. ಈ ಎಕ್ಸ್ ಪ್ಲಸ್ ಟೆನ್ ಇಲ್ಲಿ ಬಂತಂದ್ರೆ three hundred and sixty into bracket X plus ten minus three sixty X minus three hundred and sixty X equal to ಎಷ್ಟು ಬಂತು? ಮೂರು ಬಂತು. ಈಗ three sixty into X equal to three sixty X, three six double zero, three sixty into ten three six double zero minus three sixty X whole divided by X into X X square, X into ten ten X, X into ten ten X equal to ಎಷ್ಟು ಬಂತು ನೋಡ್ರಿ? ಮೂರು ಬಂತು. Three sixty X minus three sixty X ಹೊಡೆದು ಹಾಕ್ರಿ. ಒಂದು ಪ್ಲಸ್ ಐತಿ, ಒಂದು ಮೈನಸ್ ಐತಿ. Three six double zero, three six double zero ಅಂಶದಾಗ ಉಳೀತು, divided by X square plus ten X, X square plus ten X equal to equal to ಎಷ್ಟು? ಮೂರು. ಈಗ ಏನು ಮಾಡೋಣ? ಇದನ್ನ ಮೂರು ಈ ಕಡೆ ತರೋಣ. Three six double zero divide by three, ಯಾಕಂದ್ರೆ ಭಾಗ ಹೋಗ್ತೈತೆ ನೋಡ್ರಿ ಅದು.
X square plus ten X ಆ ಕಡೆ ಹೋಗ್ಯಾನ. X square plus ten X ಅನ್ನ ನಾ ಬಲಗಡೆ ತೊಗೊಂಡೆ. X square plus ten X ಆ ಕಡೆ ತೊಗೊಂಡೆ, ಮೂರು ಈ ಕಡೆ ತೊಗೊಂಡೆ. ಮೂರು ಒಂದೇ, ಮೂರು ಎರಡ್ಲೇ, ಮುಂದೆ ಸೊನ್ನೆ ಎರಡು ಇಡ್ಬೇಕು. ಹನ್ನೆರಡು ನೂರು ಈಕ್ವಲ್ ಟು ಹನ್ನೆರಡು ನೂರು ಈಕ್ವಲ್ ಟು ಎಷ್ಟಾಯ್ತು? X square plus ten X, X square plus ten X, X square plus ten X. ಈಗ ಈ ಹನ್ನೆರಡು ನೂರು ಆ ಕಡೆ ತಗೋರಿ, minus one two double zero equal to ಎಷ್ಟು ಆಕತಿ? ಝೀರೋ ಆಕತಿ. ಈಗ ಹನ್ನೆರಡು ನೂರಕ್ಕೆ ಅಪವರ್ತನ ತೆಗ್ಯಾಕೆ ಬರಬೇಕು, ಹತ್ತು ಎಕ್ಸ್ ಹೊಂದುವಂಗ ಮಾಡ್ಬೇಕು. ಮೆಂಟಲಿನ ಆಕೈತೆ ನೋಡ್ರಿ, ಏನು ಅಪವರ್ತನ ತೆಗಿಬಾರ್ದು. ಹಾಂ ಹೇಳ್ರಿ. ಪ್ಲಸ್ ನಲ್ವತ್ತು ಎಕ್ಸ ಮೈನಸ್ ಮೂವತ್ತು ಎಕ್ಸ್, ನಾಲ್ಕು ಮೂರ್ಲೆ ಹನ್ನೆರಡು, ಎರಡು ಸೊನ್ನೆ, ನಾ ಹನ್ನೆರಡು ನೂರು ಆತಿಲ್ಲ. ಆಮೇಲೆ ಡಿಫ್ರೆನ್ಸ್ ಹತ್ತು ಎಕ್ಸ್ ಆಯ್ತಲ್ಲ, ಹತ್ತು ನಲ್ವತ್ತು ಎಕ್ಸ್ದಾಗ ಮೂವತ್ತು ಎಕ್ಸ್ ಹೋದ್ರೆ ಎಷ್ಟಾಯ್ತು? ಹತ್ತು ಎಕ್ಸ್ ಆಯ್ತು. Minus one two double zero equal to ಏನಾಯ್ತು? ಝೀರೋ ಆಯ್ತು. ಬರ್ರಿ ಈಗ X into bracket X plus forty minus thirty into bracket X plus forty. ನೋಡ್ರಿ, ಮೈನಸ್ ಹೊರಗೆ ತೆಗಿತೀನಿ, ಬ್ರಕೆಟ್ ಹಾಕಿ ಬ್ರಕೆಟ್ ಒಳಗಿನ ಪ್ಲಸ್ ಆಕೈತೆ ಅದು, ಇದು ನಿಮ್ಮ ಗಮನದಾಗಿರಲಿ. ಈಕ್ವಲ್ ಟು ಎಷ್ಟು? ಝೀರೋ ಆಯ್ತು. ಎಕ್ಸ್ ಪ್ಲಸ್ ಫಾರ್ಟಿ ಸಾಮಾನ್ಯ ತಗೋತೀರಿ, ಉಳಿತದ ಎಷ್ಟು? X minus thirty equal to ಏನು? ಸೊನ್ನೆ. ಈಗ X plus forty equal to zero ಅಥವಾ X minus thirty equal to zero ಅಂದರೆ X is equal to minus forty, ಇದು ಸಾಧ್ಯ ಇಲ್ಲ ಬಿಡ್ರಿ ಇದನ್ನ. ಆಮೇಲೆ ಅಥವಾ ಎಕ್ಸ್ is equal to ಎಷ್ಟು? ಥರ್ಟಿ ಬರ್ತದೆ. ಆದ್ದರಿಂದ ಎಕ್ಸ್ is equal to ಮೂವತ್ತು. ಮೂವತ್ತು ಎಕ್ಸ್ ಅಂದ್ರೆ ಏನಂತ ತಗೊಂಡಿದ್ರಿ? ಬಸ್ಸಿನ ಏಕರೂಪ ಜವ. ಹಾಗಾದ್ರೆ ಬಸ್ಸಿನ ಜವವನ್ನು ಕಂಡುಹಿಡಿಯಿರಿ. ಆದ್ದರಿಂದ ಬಸ್ಸಿನ ಜವ equal to X equal to thirty kilometre ಪ್ರತಿ ಗಂಟೆ. ಬಸ್ಸಿನ ಜವ ಎಷ್ಟೈತೆ ಅಂದಂಗಾಯ್ತು? ಮೂವತ್ತು ಕಿಲೋಮೀಟರ್ ಪ್ರತಿ ಗಂಟೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ.